ನನ್ನ ಪ್ರೀತಿಯ ಹಾಗೂ ನೆಚ್ಚಿನ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತೊಂದು ದಿನಾಂಕ 21 ಆಗಸ್ಟ್ 2024, ಬುಧವಾರ. ಇವತ್ತಿನ ಶುಭೋದಯ ಎಂದಿನಂತೆ ಮತ್ತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನು ಅಂತೀರಾ? ಇಂದು ಬೆಳಗ್ಗೆ ನನಗೊಬ್ಬ ವಿದ್ಯಾರ್ಥಿನಿ ಅಂದರೆ ಹುಡುಗಿ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ಗುರುಗಳೇ, ನಾನು ಯಾವಾಗಲೂ ನನ್ನ ಸ್ನೇಹಿತರ ಜೊತೆ ನಗು ನಗುತ್ತಾ ಆಟ ಆಡ್ತಾ ಇರಬೇಕು ಹಾಗೂ ನಮ್ಮ ಬಂಧು ಬಳಗದವರ ಜೊತೆಯೂ ಸಹ ನಾನು ಇರಬೇಕು, ಅದಕ್ಕೆ ಏನು ಮಾಡಬೇಕು ಅಂತ. ಇದು ಸ್ವಲ್ಪ ಕಷ್ಟಕರವಾದ ಕೆಲಸ ಆದರೂ ಇಷ್ಟಪಟ್ಟು ಮಾಡಿದರೆ, ಅಂದರೆ ನಾನು ಹೇಳಿದ ಹಾಗೆ ಮಾಡಿದರೆ ಖಂಡಿತ ನೀವು ಸ್ನೇಹಿತರನ್ನು ಮತ್ತು ಸಂಬಂಧಗಳನ್ನು ಉಳಿಸ್ಕೋಬಹುದು, ಅದರಲ್ಲಿ ಅನುಮಾನನೇ ಇಲ್ಲ. ಹೇಗೆ ಅಂತೀರಾ? ನನ್ನ ಅನುಭವದ ಮಾತೇನಪ್ಪ ಅಂದರೆ, ನಮ್ಮ ಬಾಯಿ ಒಳಗೆ ಹೋಗುವ ಆಹಾರ ಅಂದರೆ ನಾವು ಊಟ ಮಾಡುವ ಆಹಾರ ಎಷ್ಟು ಪರಿಶುದ್ಧವಾಗಿರುತ್ತದೆಯೋ ಹಾಗೇನೆ ನಮ್ಮ ಬಾಯಿಂದ ಹೊರಗೆ ಬರುವ ಮಾತುಗಳು ಸಹ ಅಷ್ಟೇ ಪರಿಶುದ್ಧವಾಗಿದ್ದರೆ ಮಾತ್ರನೇ ನಮ್ಮ ಬಂಧುಗಳನ್ನು ಮತ್ತು ನಮ್ಮ ಸ್ನೇಹಿತರನ್ನು ನಾವು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಅಥವಾ ಅವ್ರ ಜೊತೆಗಿರೋದಕ್ಕೆ ಸಾಧ್ಯ, ಮತ್ತು ಅವರ ಸಂಖ್ಯೆಗಳನ್ನು ಸಹ ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಅನ್ನುತ್ತೆ ನನ್ನ ಅನುಭವದ ಮಾತು. ಹಾಗಾಗಿ ನಾವು ಮಾತನಾಡುವಾಗ ಬೇರೆಯವರಿಗೆ ತೊಂದರೆ ಆಗುವ ಹಾಗೆ ಅಥವಾ ಅವರಿಗೆ ಮನಸ್ಸಿಗೆ ಬೇಜಾರಾಗುವ ಹಾಗೆ ಮಾತನಾಡುವ ಅವಶ್ಯಕತೆ ಇರಲ್ಲ. ಹಾಗೆ ಇಬ್ಬರ ಮಧ್ಯೆ ಯಾರಾದರೂ ಇಬ್ಬರು ವ್ಯಕ್ತಿಗಳಿಗೆ ನಾವು ಏನಾದರೂ ಸಲಹೆ ಕೊಡಬೇಕಾದರೆ ಅದು ನ್ಯಾಯವಾಗಿರಬೇಕೆ ಹೊರತು ಒಬ್ಬರ ಪರವಾಗಿರಬಾರದು. ಆಗಲೇ ಮಾತ್ರ ನಾವು ಈ ರೀತಿ ಸುಖ ಸಂತೋಷ ನೆಮ್ಮದಿಯಿಂದ ಎಲ್ಲ ಸ್ನೇಹಿತರ ಜೊತೆ ಮತ್ತು ಬಂಧು ಬಳಗದವರ ಜೊತೆಗೆ ಇರಬಹುದು. ಹಾಗೆ ನಮ್ಮ ಬಂಧುಗಳ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೋಬಹುದು, ಸ್ನೇಹಿತರ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೋಬಹುದು. ಅದಕ್ಕೋಸ್ಕರ ಮಾತು ಬೆಳ್ಳಿ ಮತ್ತು ಮೌನ ಬಂಗಾರ ಅಂತ ಹೆಂಗೆ ಹೇಳಿದ್ದಾರೆ, ಹಾಗೆ ಮಾತನ್ನು ನಾವು ಯೋಚನೆ ಮಾಡಿ ಮಾತನಾಡಿದರೆ ಇದು ಸಾಧ್ಯ ಅನ್ನುತ್ತೆ ನನ್ನ ಸ್ವಂತ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.